ಎಲ್ಲ ಹೇಳ್ತಾ ಇದ್ದೀನಿ ಯಾರು ನಮ್ಮ ಸಣ್ಣ ಮಗು ಫೋನ್ ಮಾಡಿದ್ರು ಕೆಲಸ ಮಾಡಬೇಕು ಸಣ್ಣ ಮಗು ಮಾಡಿದ್ರು ಕೆಲಸ ಮಾಡಬೇಕು ಬಂದು ಕೆಲಸ ಪುಡ್ಲಿಕ್ಕೂ ಅಟೆಂಡ್ ಮಾಡಬೇಕು ಈಗ ನಾನು ಹೇಳಿಲ್ಲ ಮಿನಿಸ್ಟರ್ ಹೇಳ್ಬೇಕು ಅವೆಲ್ಲ ಇಲ್ಲ ಎಲ್ಲರದು ನೀವು ಬಂದು ಪರ್ಸ್ನಲ್ಲ ಕೂತ್ಕೊಂಡು ಬರೀ ಈ ಅಲ್ಲ ಬರೀ ಈ ಏರಿಯಾ ಅಲ್ಲ ಬಿಡೀ ಹೆಬ್ಬಾಳ ಇನ್ಕ್ಲೂಡಿಂಗ್ ಸ್ಪಾಲ್ ನೀವೆಲ್ಲ ಸರಿಯಾಗಿ ನೋಡ್ತಾ ಯಾಕೆ ಇಷ್ಟು ಜನ ಕಂಪ್ಲೇಂಟ್ ಮಾಡಿರೋರು ಯಾಕಮ್ಮ ಮಾಡಿರೋರು ಕುಡಿಯೋ ನೀರು ಸಮಸ್ಯೆ ಒಂದು ಸ್ಟಾಮ್ ವಾಟರ್ ಡ್ರೈದು ಇರದು ಇಂದು ಚರಂಡಿ ಸಮಸ್ಯೆ ನಿಮ್ಮದು ಎಲ್ಲಿ ನಮ್ಮ ಇವನು ಈರಣ್ಣ ನಿಮ್ಮದು ಸಮಸ್ಯೆ ಈಗ ನೀವು ಚಾರ್ಜ್ ತಗೊಂಡ ಚಾರ್ಜ್ ತಗೊಂಡ ಬಂದು ಎಲ್ಲ ವಿಸಿಟ್ ಮಾಡ್ತಾ ಇರಬೇಕು ವಾರಕ್ಕೆ ಒಂದಿನ ಇಲ್ಲಿ ಒಂದೊಂದು ವಾರ್ಡ್ ಇಟ್ಕೋಬೇಕು ಇಡೀ ವಾರ್ಡ್ ಓಡಾಡ್ಬೇಕೆಲ್ಲನೂ ಒಂದಿನ ತರ್ಟಿ ತ್ರೀ ಒಂದು ದಿನ ಟ್ವೆಂಟಿ ಒಂದಿನ ಯಾವುದು ಫಾರ್ಟಿ ಸಿಕ್ಸ್ ಯಾವ ಯಾವ್ಯಾವ ಪರಿಸ್ಥಿತಿ ಬರ್ತಿತ್ತು ನೀವೆಲ್ಲ ಆಫೀಸರ್ಸು ಸೇರ್ಕೊಂಡು ಒಂದೊಂದು ದಿನ ವಯ್ ದೇವೇಂದ್ರ ಪ್ರತಿದಿನ ಒಂದೊಂದು ವಾರ್ಡು ಜಸ್ಟ್ ಒನ್ ಅವರ್ ಒನ್ ಅವರ್ ಅಷ್ಟೇ ಒನ್ ಅವರೇ ನಿಮ್ಗೆ ಬೇಕಾಗೋದು ಎಲ್ಲೆಲ್ಲಿ ಸಮಸ್ಯೆಗಳೈತೆ ಪ್ರತಿದಿನ ಇವೆಲ್ಲ ವಾಚ್ ಮಾಡೋದು ಎಲ್ಲ ಇಡೀ ಕಾನ್ಸ್ಟೆನ್ಸಿ ಅಂದರೆ ಇಡ್ಯಾವ್ಯಾವ್ಯಾವ್ಯಾವ್ಯಾವ್ಯಾವಾರ್ಡ್ ಅಂತದ್ದು ಎಲ್ಲ ಎಲ್ಲ ವಾರ್ಡು ಆನಂದ್ ವಾರ್ಡು ಕಡೆ ಟ್ವೆಂಟಿ ಒನ್ ವಾರ್ಡು ಎಲ್ಲ ಏಯ್ಟೀನ್ ಬರೋಲ್ಲ ಎಲ್ಲ ಈ ಈ ಡಿವಿಷನ್ ಡಿವಿಜನ್ ಪ್ರತಿಯೊಂದು ನೀವು ಎಲ್ಲ ಸೇರ್ಸ್ ಆಫೀಸರ್ಸು ಪ್ರತಿದಿನ ಒನ್ ಅವರು ಎಲ್ಲ ವಾರ್ಡ್ ಓಡಾಡೋದು ನಾನು ಕಂಪ್ಲೇಂಟು ಮತ್ತೆ ಕಂಪ್ಲೇಂಟ್ ಬಂದರೆ ನಾನು ಮತ್ತೆ ನಾನು ನನ್ನ ಕೈಯಲ್ಲಿ ಏನು ಇರಲ್ಲ ನಾನು ನಾನು ಜನಗಳು ಹೇಳ್ದಂಗೆ ಕೇಳೋದು ದೆನ್ ಅದು ಪನಿಷ್ ಮಾಡಿ ಮಾಡಿ ಅಕ್ಕ ನಾಲ್ಕು ತಿಂಗಳ ಟೈಮ್ ಹಾಕಿ ಹೇಳಿದ್ದೀನಿ ಫೋರ್ ಮಂತ್ಸ್ ನಾಲ್ಕು ಹಾಗೆ ಸರ್ ನಾಲ್ಕು ತಿನ್ನೂರು ಅದಕ್ಕೆ ಫೋರ್ ಮಂತ್ಸಲ್ಲಿ ಹಾಕ್ಬೇಕು ಇವಾಗ ಹಾಕ್ಸಿದ್ವಿ ಇದೆಲ್ಲ ಡಿ ಶಿಟ್ಟಿಂಗ್ ಮಾಡಿ ಇಮಿಡಿಯೇಟ್ ಹೇಳ್ಬಿಟ್ಟು ಇವರು ಕಾರ್ಪೊರೇಟಲ್ಲಿ ಎಸ್ ಕಾರ್ಪೊರೇಟ್ ಹೇಳ್ಬಿಟ್ಟು ಪೂಜೆ ಫಿಕ್ಸ್ ಮಾಡಿಬಿಡಿ ನಾನು ಹೇಳಿದ್ದೀನಿ ಇವಾಗ ಇದು ಬಂದರೆ ಮುಂದಿನ ಇದು ಬಂದರೆ ಹಾಂ ಒಂದು ಬಂದು ಬಂದ್ರಾ ಅದೇ ಹೇಳಿದ್ದೀನಿ ಇರೋಣ ಆಯ್ತಮ್ಮ ಓಕೆ